ರಾಜ್ಯ ರಾಜಕಾರಣದಲ್ಲಿ ಈಗ ಏನೇ ಚರ್ಚೆಗಳು ನಡೀತಾ ಇದ್ರು ಜಾತಿ ಗಣತಿ ದೊಡ್ಡ ಚರ್ಚೆಯಲ್ಲಿದೆ. ಜಾತಿ ಗಣತಿ ಕಳೆದ ಹದಿನೈದು ಅಂದ್ರೆ ಎರಡ್ ಸಾವಿರದ ಹದಿನೈದರಲ್ಲಿ ನಡೆದಂತಹ ಜಾತಿ ಗಣತಿ ವರದಿಯನ್ನ ಏನಂತಂದ್ರೆ ಸಲ್ಲಿಕೆ ಮಾಡೋದಕ್ಕೆ ಸರ್ಕಾರ ಈಗ ಸಕಲ ಸಿದ್ಧತೆಯನ್ನ ಮಾಡಿಕೊಂಡಿದೆ. ಜಾತಿ ಗಣತಿ ಯುದ್ಧ ಕ್ಲೈಮ್ಯಾಕ್ಸ್ ಹಂತಕ್ಕೆ ತಲುಪಿದ್ದು, ಈಗೇನಿದ್ರು ಏಪ್ರಿಲ್ ಹದಿನೇಳಕ್ಕೆ ಏನಂತಂದ್ರೆ ಅದನ್ನ ಸಂಪುಟ ಸಭೆಯಲ್ಲಿ ಚರ್ಚೆ ಮಾಡಿದ ನಂತರ ಅದನ್ನ ಏನಂತಂದ್ರೆ ವರದಿ ಮಂಡಿಸೋದಕ್ಕೆ ರೆಡಿಯಾಗಿದೆ ರಾಜ್ಯ ಸರ್ಕಾರ. ಆದ್ರೆ ಕುತೂಹಲ ಕೆರಳಿಸಿದಂತಹ ಅದರ ಬಗ್ಗೆನೇ ಒಂದು ನೋಡ್ತಾ ಹೋಗೋದಾದ್ರೆ ಇವತ್ತು ನಿಮ್ಮ ಜಾತಿ ಅಂದ್ರೆ ನಿಮ್ಮ ಜಾತಿ ಜನ ಎಷ್ಟಿದ್ದಾರೆ ಅನ್ನುವಂತಹ ಒಂದು ಆರ್ಟಿಕಲ್ ಈಗ ಕನ್ನಡಪ್ರಭದಲ್ಲಿ ಇದೆ. ತೀವ್ರ ಕುತೂಹಲಕ್ಕೆ ಕಾರಣವಾಗಿದ್ದಂತಹ ಜಾತಿವಾರು ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಸಮೀಕ್ಷೆ ವರದಿ ಅಂದ್ರೆ ಜಾತಿ ಗಣತಿ ಬಹಿರಂಗವಾಗಿದ್ದು, ವರದಿ ಪ್ರಕಾರ ರಾಜ್ಯದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವಂತಹ ಜಾತಿ ಅಂತಂದ್ರೆ ಅದು ಪರಿಶಿಷ್ಟ ಜಾತಿ ಅಂತ ತಿಳಿದು ಬಂದಿದೆ. ಹಲವಾರು ಚರ್ಚೆ ವಿರೋಧದ ನಡುವೆಯೂ ಸಚಿವ ಸಂಪುಟ ಸಭೆಯಲ್ಲಿ ಹಿಂದುಳಿದ ವರ್ಗಗಳ ಶಾಶ್ವತ ಆಯೋಗದ ಸಮಾಜ ಶೈಕ್ಷಣಿಕ ಸಮೀಕ್ಷೆ ಎರಡು ಸಾವಿರದ ಹದಿನೈದು ಮಂಡನೆಯಾಗೋದಕ್ಕೆ ರೆಡಿಯಾಗಿದೆ. ಅದು ಹದಿನೇಳನೇ ತಾರೀಕು ಮಂಡನೆಯಾಗತ್ತೆ ಅಂತ ಸಿಎಂ Siddaramaiah ಹೇಳಿದ್ದಾರೆ. ಸಮಗ್ರ ಚರ್ಚೆಗೆ ಸಮಗ್ರ ಚರ್ಚೆಗೆ ಚರ್ಚೆಯನ್ನು ಮಾಡಿಬಿಟ್ಟು ಗುರುವಾರ ಸಚಿವ ಸಂಪುಟ ಸಭೆಯನ್ನ ಮುಹೂರ್ತ ನಿಗದಿ ಮಾಡಲಾಗಿತ್ತು. ಕ್ಲೈಮ್ಯಾಕ್ಸ್ ಹಂತ ತಲುಪಿದೆ ಅಂತಾನೆ ಹೇಳಬಹುದು. ಅಂದ್ರೆ ಈ ಮಧ್ಯೆ ಜಾತಿಗಣತಿ ವರದಿಯ ಅಂಕಿಅಂಶ ಬಹಿರಂಗವಾಗಿದ್ದು, ಸಮೀಕ್ಷೆಗೆ ಒಟ್ಟು ಐದು ಕೋಟಿ ತೊಂಬತ್ತೆಂಟು ಲಕ್ಷದ ಹದಿನಾಲ್ಕು ಸಾವಿರದ ಒಂಬೈನೂರ ನಲವತ್ತೆರಡು ಜನರು ಒಳಪಟ್ಟಿದ್ದಾರೆ ಅಂತ ಹೇಳಲಾಗಿದೆ. ಸಮೀಕ್ಷೆ ಪ್ರಕಾರ ರಾಜ್ಯದ ಒಟ್ಟಾರೆ ಜನಸಂಖ್ಯೆ ಪರಿಶಿಷ್ಟ ಜಾತಿ ಮೊದಲನೇ ಸ್ಥಾನದಲ್ಲಿದೆ, ಎರಡನೇ ಸ್ಥಾನದಲ್ಲಿ ಲಿಂಗಾಯತರು, ಮೂರನೇ ಸ್ಥಾನದಲ್ಲಿ ಇತರೆ ಹಿಂದುಳಿದ ವರ್ಗ ಅಂದ್ರೆ ಒಬಿಸಿ ಮತ್ತು ನಾಲ್ಕನೇ ಸ್ಥಾನದಲ್ಲಿ ಮುಸ್ಲಿಮರು, ಐದನೇ ಸ್ಥಾನದಲ್ಲಿ ಒಕ್ಕಲಿಗರು ಇದ್ದಾರೆ ಅಂತ ಬಹಿರಂಗವಾಗಿದೆ. ಆ ಈ ಒಂದು ಜಾತಿ ಗಣತಿ ವರದಿಯ ಪ್ರಕಾರ ಏನು ಅಂಕಿಅಂಶಗಳು ಹೊರಬಂದ್ವಲ್ಲ, ಆ ಅಂಕಿಅಂಶಗಳನ್ನ ಇಟ್ಕೊಂಡೇ ಪರ ವಿರೋಧಗಳು ಕೂಡ ಚರ್ಚೆಗೆ ಕಾರಣವಾಗ್ತಾ ಇದೆ. ಹಾಗಾದ್ರೆ ಯಾರ್ಯಾರು ಏನೇನು ಹೇಳಿದ್ರು ಅಂತಂದ್ರೆ, DK Shivakumar ಅವರು ಹೇಳ್ತಾರೆ, ವರದಿ ಜಾರಿಗೆ ಜಾರಿ ತರಾತುರಿ ನಿರ್ಧಾರವಲ್ಲ, ಇದನ್ನ ಕೆಲವೊಂದಿಷ್ಟು ಸಭೆಗಳನ್ನ ಮಾಡಿಬಿಟ್ಟು ಚರ್ಚೆಗಳನ್ನ ಮಾಡಿಯೇ ಆಮೇಲೆ ನಾವು ವರದಿಯನ್ನ ಮಂಡಿಸ್ತೀವಿ ಅಂತ ಹೇಳಿದ್ದಾರೆ. ಜಾತಿ ಗಣತಿ ವರದಿ ಕುರಿತು ಸರ್ಕಾರ ಆತುರದ ನಿರ್ಧಾರ ಮಾಡೋದಿಲ್ಲ, ಈ ಬಗ್ಗೆ ಪೂರ್ ಪ್ರಜ್ಞಾಪೂರ್ವಕ ನಿಲುವನ್ನ ಸರ್ಕಾರ ಹೊಂದಿದೆ, ಎಲ್ರಿಗೂ ನ್ಯಾಯ ಒದಗಿಸುವ ಭರವಸೆಯನ್ನ ನೀಡಿದ್ದಾರೆ. ಇನ್ನು ಲಿಂಗಾಯತರ ಸಂಖ್ಯೆ ಎಪ್ಪತ್ತೈದು ಲಕ್ಷ ಅಲ್ಲ, ಒಂದು ಕೋಟಿ ಇದ್ದಾರೆ ಅಂತ ಎಂ ಬಿ ಪಾಟೀಲ್ ಅವರು ಹೇಳಿದ್ದಾರೆ. ಲಿಂಗಾಯತರ ಜನಸಂಖ್ಯೆ ಎಪ್ಪತ್ತೈದು ಲಕ್ಷ ಅಲ್ಲ, ಒಂದು ಕೋಟಿ ದಾಟಿದೆ. ಹಿಂದೂ ಸಾದರ, ಹಿಂದೂ ಗಾಣಿಗ, ಹಿಂದೂ ಬಣಜಿಗ ಸೇರಿದ್ರೆ ಒಂದು ಕೋಟಿಗೂ ಅಧಿಕವಾಗುತ್ತೆ. ಈ ಬಗ್ಗೆ ನಾನು ಸಿಎಂ ಜೊತೆ ಮಾತಾಡಿ ಹೇಳ್ತೀನಿ, ಅದರ ಬಗ್ಗೆ ಒಂಚೂರು ಡಿಸ್ಕಷನ್ ಮಾಡಿ. ಎಪ್ಪತ್ತೈದು ಲಕ್ಷ ಇದೆಯಲ್ಲ, ಅದು ಒಂದು ಕೋಟಿ ಅಂತ ಏನಂತಂದ್ರೆ ಎಂ ಬಿ ಪಾಟೀಲ್ ಹೇಳಿದ್ದಾರೆ. ಸೊ ಹಾಗಾದ್ರೆ DK Shivakumar ಅವರು ಏನು ಹೇಳಿದ್ರಂತ ನೋಡ್ಕೊಂಡು ಬರೋಣ ಬನ್ನಿ.
ಈಗ ತಾನೇ ಅದು ಓಪನ್ ಆಗಿದೆ. ನನಗೆ ಇವತ್ತು ಕಾಪಿ ಕಳ್ಸಿಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ, ಇನ್ನು ನಾನು ತೆಗೆದು ಓದಿಲ್ಲ. ಇದೆಲ್ಲ ನೋಡ್ತೀವಿ. ನಾವು ಯಾರು ಆತರದ ಕ್ರಮ ಯಾರು ಕೈಗೊಳ್ಳೋದಿಲ್ಲ. ಎಲ್ಲರಿಗೂ ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ಏನಾದ್ರು ಲೋಪದೋಷ ಇದ್ರೆ ಅದನ್ನ ಸರಿ ಮಾಡುವಂಥದ್ದು ಕೂಡ ನಾವು ಮಾಡ್ತೀವಿ. ಏನು ಆತರ ಪಡ್ಬೇಕಾದ್ರೆ ನಮ್ಮ ಪಕ್ಷದ ಒಂದು ಮೂಲ ಸಿದ್ಧಾಂತ ಇದೆ, ಸರ್ವರಿಗೂ ಸಮಬಾಳು ಸಮಪಾಲು ಅಂತೇಳಿ. ನಮ್ಮ ಪಕ್ಷ ಬಸವಣ್ಣನ ತತ್ವದ ಮೇಲೆ ಅನೇಕ ವಿಚಾರಗಳನ್ನು ನಾವು ಮಾಡ್ಕೊಂಡು ಬಂದಿದ್ದೀವಿ.
ಆರ್ ಅಶೋಕ್ ಅವರು ಆರೋಪ ಮಾಡ್ತಾರೆ, ಯಾವ್ದೋ ಒಂದು ಮೂಲೆಯಲ್ಲಿ ಕೂತು ಕೊಟ್ರು ಅಂತ.
ಆರ್ ಅಶೋಕ್ ನಾ ಸ್ಪೋಕ್ಸ್ಮನ್ ಆಗಿ ಇಷ್ಟ ಇಲ್ಲ. ನಮ್ಮ ಪಕ್ಷಕ್ಕೆ ಸ್ಪೋಕ್ಸ್ಮನ್ ಆಗ್ತೀನಿ, ನಮ್ಮ ಸರ್ಕಾರಕ್ಕೆ ಸ್ಪೋಕ್ಸ್ಮನ್ ಆಗ್ತೀನಿ. ಆ ಆರ್ ಅಶೋಕ್ ಅವ್ರ ಪಾರ್ಟಿಗೆ ಸ್ಪೋಕ್ಸ್ಮನ್ ಹಾಕೊಳ್ಳಿ.
ಸರ್, ಈಗ ನಿಮ್ಮ ಪ್ರಣಾಳಿಕೆಯಲ್ಲೇ ಜಾತಿ ಗಣತಿಯನ್ನ ಜಾರಿ ಮಾಡ್ತೀವಿ ಅಂತ ಹೇಳಿ ತಾವು ಹೇಳ್ಕೊಂಡಿರಿ.
ಜಾತಿ ಗಣತಿ ಅವೈಜ್ಞಾನಿಕವಾಗಿದೆ ಅನ್ನುವಂತ ಟೆಕ್ನಿಕಲಿ ಫಿಟ್ ಇಲ್ಲ.
ಇನ್ನ ನಾನು ಓದೇ ಇಲ್ಲ ಕಣಯ್ಯ.
ಅಲ್ಲ, ನಿಮ್ಮ ಪ್ರಣಾಳಿಕೆಯಲ್ಲಿ, ನಿಮ್ಮ ಚುನಾವಣಾ ಪ್ರಣಾಳಿಕೆಯಲ್ಲಿ ಜಾತಿ ಗಣತಿಯನ್ನ ನಾವು ಜಾರಿ ಮಾಡ್ತೀವಿ ಅಂತ ಹೇಳಿದಿರಿ.
ಮ್ಯಾನಿಫೆಸ್ಟೋ.
ಹಾಗಾಗಿ ಈ ವಿಚಾರ ಬಹಳಷ್ಟು
ಜಾತಿ ಗಣತಿ ಅಲ್ಲ,
ಸಾಮಾಜಿಕ
ಸಾಮಾಜಿಕ.
ಸೋಶಿಯೋ ಎಕನಾಮಿಕ್ ಸರ್ವೆ.
ಸರ್ವೆ
ಜಾತಿ ಗಣತಿ ಮಾಡಕ್ಕೆ ಅವಕಾಶ ಇರೋದು ಸೆಂಟ್ರಲ್ ಗೌರ್ಮೆಂಟ್ಗೆ.
ಬೇರೆ
ನಮ್ದು ಸೋಶಿಯೋ ಎಕನಾಮಿಕ್ ಸರ್ವೆ. ನಿಮ್ಗೆ ನೀವು ಮೇಲೆ ಎದ್ದಿದ್ದೀರಾ ಕೆಳಗಡೆನೆ ಇದ್ದೀರಾ ಅಂತೇಳಿ ಪರಿಶೀಲನೆ ಮಾಡಕ್ಕೆ ಒಂದು ಸರ್ವೆ ಮಾಡಿದೀವಿ ಅಷ್ಟೇ.
ಅಷ್ಟೇ.
ಯಾರು ನ್ಯಾಯ ನಿಮ್ಗೆ ನ್ಯಾಯ ಒದಗಿಸ್ಕೊಡ್ಬೇಕಾದ್ರೆ ಒದಗಿಸ್ಕೊಡ್ತೀವಿ.
ಅಂದ್ರೆ ಬಹಳಷ್ಟು ಅವಾಗ ಇನ್ನೂ ವರದಿ ಮಂಡನೆ ಆಗೋಕ್ಕಿಂತ ಮುಂಚೆನೆ ವಿರೋಧ ಆಗಿತ್ತು ಸರ್. ಅದ ಈಗ ಈಗ
ನೋಡೋಣ, ನೋಡ್ ನೋಡಿದ ಮೇಲೆ ಸರಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀನಲ್ಲ. If there is a problem will sort it out. ಯಾರಿಗಾರು ಏನಾರು ಆತಂಕ ಇದ್ರೆ, ನನಗೂ ಆತಂಕ ಇದ್ರೆ ನಾವು ಸರಿ ಮಾಡ್ತೀವಿ. ನಾವು ಈ
ದಲ್ಲಿ ಗುಜರಾತ್ನ ಭೂಮಿಯಲ್ಲಿ ಅಹಮದಾಬಾದ್ನಲ್ಲಿ ಇವತ್ತು ಏನು ಮಹಾತ್ಮ ಗಾಂಧೀಜಿಯವರ ಮತ್ತು ಸರ್ದಾರ್ ವಲ್ಲಭಾಯ್ ಪಟೇಲರ ನಾಡು, ಅಲ್ಲಿಂದ ಇವತ್ತು ಈ ಒಂದು ಮಹಾಧಿವೇಶನ ಮಾಡಿ ಇವತ್ತು ಕಾಂಗ್ರೆಸ್ ಪಕ್ಷ.
ಇನ್ನು ಜಾತಿ ಗಣತಿಯ ಬಗ್ಗೆ ಏನಂತಂದ್ರೆ ಪರ ವಿರೋಧಗಳು ನಡೀತಾ ಇದೆ. ಬಟ್ ಇದರ ಬಗ್ಗೆ ಇನ್ನೇನು ಕ್ಲೈಮ್ಯಾಕ್ಸ್ ಅಂತ ತಲುಪಿದೆ. ಸಚಿವ ಸಂಪುಟ ಸಭೆಯಲ್ಲಿ ಮತ್ತೊಂದು ಸರ್ತಿ ಏನಂತಂದ್ರೆ ಚರ್ಚೆ ಮಾಡಿಬಿಟ್ಟು ಜಾತಿ ಗಣತಿ ಗಣತಿ ವರದಿಯನ್ನ ಮಂಡಿಸೋದಕ್ಕೆ ಸರ್ಕಾರ ನಿರ್ಧಾರ ಮಾಡಿದೆ. ಯಾವಾಗ ಮುಹೂರ್ತ ಫಿಕ್ಸ್ ಮಾಡಿದೆ ಅಂತಂದ್ರೆ ಇದೇ ಹದಿನೇಳನೇ ತಾರೀಕು, ಇನ್ನೇನು ಎರಡು ಮೂರು ದಿನದಲ್ಲಿ ಏನಂತಂದ್ರೆ ಜಾತಿ ಗಣತಿ ವರದಿ ಏನಂತಂದ್ರೆ ಮಂಡನೆಯಾಗುತ್ತೆ. ಇದಾದ ನಂತರ ಹೇಗೆ ಜ ಸರ್ಕಾರದವ್ರು ಹೆಂಗೆ ತಗೊಳ್ತಾರೆ ಅಥವಾ ವಿರೋಧಿಗಳು ಹೆಂಗೆ ತಗೊಳ್ತಾರೆ, ಕಾಂಗ್ರೆಸ್ನಲ್ಲೇ ಇರುವಂತಹ ಕೆಲವೊಂದಿಷ್ಟು ನಾಯಕರು ಇದು ಈ ವದಿ ಈ ಒಂದು ವರದಿಯನ್ನ ಯಾವ ತೆರನಾಗಿ ತಗೊಳ್ತಾರೆ ಅನ್ನೋದನ್ನ ಕಾದ್ ನೋಡಬೇಕಾಗಿದೆ. ಇನ್ನು ಮುಂದಿನ ಸುದ್ದಿ ಏನಂತಂದ್ರೆ ಈಗಾಗಲೇ ಹ್ಮ್